Welcome back guys, welcome back to another new vlog ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ಇವತ್ತು ನಮ್ಮ ಅಮ್ಮನ ಸ್ಕೂಲಲ್ಲಿ ಗಣೇಶ ಕೊಂಡಿಸ್ತಿದ್ದಾರೆ. ಸೊ ಫುಲ್ಲು ಪ್ರಿಪ್ರೇಷನ್ಸ್ ನಡೀತಿದೆ. ಸೊ ವಿಡಿಯೋ ಹೇಗಾಗುತ್ತೆ ಏನು ಅಂತ ನೋಡೋಣ ಬನ್ನಿ. ಆಂಟಿ ಫಸ್ಟ್ ಧೂಳು ಹೊಡಿತೀಯಾ?
ಎಲ್ಲಿದ್ದೀರಾ ಆಂಟಿ?
ಮತ್ತೆ ಮ್ಯಾಮ್ ಹೇಳ್ತಾವ್ರೆ ಆಂಟಿ
ಆಂಟಿ ಬಂದ್ರು.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಆಂಟಿ
ಡೆಕೋರೇಷನ್ಗೆ
ಮನೇಲೂ ಇದೆ, ತರ್ತೀನಿ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಹಿಂಗ್ ಹಿಂಗ್ ಇದ್ ಮಾಡ. ಫಸ್ಟ್ ನೋಡೋ ಸೀರೆ ಹಿಡಿತಾವ್ರೆ.
ಈ ಸುಟ್ಲಿದಾದ್ಮೇಲೆ ನಾನು ಕುತ್ಕೊಂಡ್ರು ಕಿಳುಕಾಗಲ್ಲ ಅನ್ಕಟ್ಟು ಅಂದ್ರೆ ಆಯ್ದಾನೆ ಚೆನ್ನಾಗಿದ್ಮೇಲೆ ನಾನೇನ್ ಮಾಡೋದು?
ನಾಚಿಕೆ ಆಗೋದಿಲ್ಲ ಈ ಥರ ಮಾತಾಡೋದಕ್ಕೆ? ರಬ್ಬಿಶ್.
ಅವ್ರ ಫೇಸ್ ಎಲ್ಲ ಚಪ್ಪಲಿ ಹಾಕೊಂಡೆ ಚಪ್ಪಲಿ ಹಾಕೊಂಡೆ ಬರ್ತಾವ್ರಲ್ಲಪ್ಪ.
ಮನೆಯವರು ಏನಾರ ಉಪವಾಸ ಐತಿ ಏನಾರ ಮಾಡ್ರಿ ಅಂದ್ರೆ ದೊಡ್ಡಣ್ಣ ಹೇಳ್ತಾರಲ್ಲ ಡೈಲಿ ಸೂರ್ಯವಂಶದಲ್ಲಿ ಸುಮ್ಮನೆ ಅಂತ ಬೈಗ ಕೊಡ್ಬೇಕು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಹಾಕ್ಸ್ಕೊಳ್ಳೋಣ ಅಂತ ಹೇಳ್ತಿದ್ದಾರೆ. ಗ್ರೂಪ್ ಫೋಟೋ ತಗೊಂಡು then ಹೇಳೋಣ.
ಬರೀ ಇಂಥದೆಯಾ?
ಇವತ್ತು ಗೈಸ್, ಇವತ್ತು ಮಂತ್ರಾಲಯಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಆಗಿದೆ ಬೈ ಈವ್ನಿಂಗು. ಸೊ ಹಾಗಾಗಿ ಕಾರ್ನ ಎಲ್ಲ ವಾಶ್ ಮಾಡಿಸಿ ವೀಲ್ ಅಲೈನ್ಮೆಂಟ್ ಮಾಡಿಸೋಣ ಅಂತ ಹೋಗ್ತಾ ಹೋಗ್ತಿದ್ದೀನಿ. ಸೊ ಹಾಗಾಗಿ ಬನ್ನಿ ನೋಡೋಣ ಅಲ್ಲೆಲ್ಲ ಹೇಗಾಗುತ್ತೆ ಏನು ಅಂತ ಚೆಕ್ ಮಾಡೋಣ. Let's see.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಹಾಗೆ ನೋಡಿ, ನೈಂಟಿ ಫೈವ್ ತೌಸಂಡ್ ಕರೆಕ್ಟಾಗಿ ರನ್ ಆಗಿದೆ. ಸೊ ಇಲ್ಲಿಂದ ಹೋಗಿ ಬರೋಕ್ಕೆ ಎಷ್ಟಾಗುತ್ತೆ, ಎಷ್ಟು ಕಿಲೋಮೀಟರ್ಸ್ ಆಗುತ್ತೆ ಫುಲ್ ಎಲ್ಲ ಡೀಟೈಲಾಗಿ ನಾನು ಯೂಟ್ಯೂಬ್ ಚಾನಲಲ್ಲಿ ನೋಡಿ ನಿಮಗೆಲ್ಲ ಡೀಟೇಲ್ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಬನ್ನಿ ಹೊರಡೋಣ. So guys, we had wiring here. ಇಲ್ಲಿ ಹೆಡ್ಲೈಟ್ ಎಲ್ಲ ಅದು ಬಲ್ಪು ಫೋಕಸ್ ಕಮ್ಮಿ ಇತ್ತು. ಸೊ ಹಾಗಾಗಿ ಬಲ್ಪೆಲ್ಲ ಚೇಂಜ್ ಮಾಡಿಸ್ಕೋತಾ ಇದ್ದೀನಿ. ಸೊ ಆಮೇಲೆ ಅಲೈನ್ಮೆಂಟ್ ಮಾಡಿಸೋಣ. ಅಲೈನ್ಮೆಂಟ್ ಮಾಡಿಸಾದ್ಮೇಲೆ ದೇನೆಲ್ಲ ಕ್ಲಿಯರಾಗಿ ವಾಶ್ ಮಾಡಿಸಿ ಆಮೇಲೆ ಹಿಂದ್ಗಡೆದು ಟ್ಯೂಬು ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಇಲ್ಲಿ ಒಂದು ಸ್ವಲ್ಪ ಬಬಲ್ ಬಂದ್ಬಿಟ್ಟಿದೆ ಟೈಯರು. ಸೊ ಹಾಗಾಗಿ ಅದನ್ನು ಒಂದು ಟೂ ಟೂ ಬಾಕ್ಸ್ ಅಣ್ಣ, ಇದನ್ನು ಅಲೈನ್ಮೆಂಟ್ ಮಾಡಿಸಿ ವಾಶ್ ಮಾಡಿಸೋಣ. ವೈರಿಂಗ್ ಹೆಡ್ಲೈಟು ಬ್ರೈಟ್ನೆಸ್ ಕಮ್ಮಿ ಇದರಿಂದ ಇದನ್ನೆಲ್ಲ ಚೇಂಜ್ ಮಾಡಿಸಿದ್ದೀವಿ. ಸೊ ಹೊಸ್ದಾಗಿ ವೈರಿಂಗ್ ಕಿಟ್ ಹಾಕ್ತಿದ್ದಾರೆ, ಹೊಸ್ದಾಗೆಲ್ಲ ಚೇಂಜಸ್ ಆಗ್ತಿದೆ. ಸೊ ಗಾಯ್ಸ್, ನಾನು ಒಂದು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೋ ಶೇರ್ ಮಾಡಬೇಕು ಅಂತ ಅಂದ್ಕೊಂಡು ಬಲ್ಪ್ನ ಬೇರೆ ಕಡೆ ಬೈ ಮಾಡಿದ್ದೆ. ಆಮೇಲೆ ನಾನು ಅದನ್ನು ಬೇರೆ ಬ್ಯಾಟ್ರಿ ಶಾಪ್ಸಲ್ಲಿ ಹೋಗಿ ಅಣ್ಣ ಇದನ್ನು ಫಿಟ್ ಮಾಡಿಕೊಡಿ ಅಂತ ಕೇಳಿದೆ. ಸೊ ಅವ್ರು ಹೇಳಿದ್ರು, ಸರ್ ಇದನ್ನು ಹಾಕಬೇಡಿ, ಇದಕ್ಕಿಂತನೂ ನನ್ನ ಹತ್ರ ಒಳ್ಳೆ ವ್ಯಾಟ್ದಿದೆ, ವಿತ್ ವಾರಂಟಿ ಕೊಡ್ತೀನಿ, ಇದು thousand six hundred five hundred ಆಗುತ್ತೆ ನಿನಗೆ ಅಂತ ತೌಸಂಡ್ ತ್ರೀ ಹಂಡ್ರೆಡ್ಗೆ ಮಾಡಿಕೊಡ್ತೀನಿ ವೈರಿಂಗು. ಆಮೇಲೆ ವೋಲ್ಟಾಸ್ ಅಂದ್ಬಿಟ್ಟು ಯಾವುದೋ ಒಂದು ಬಲ್ಪ್ ಇದೆ, ಏನೋ ತೌಸಂಡ್ ಥರ್ಟಿ what ಅನ್ನೋದು, ನೀವು ತಂದಿರೋದು ಬರೀ ಹಂಡ್ರೆಡ್ ವ್ಯಾಟು, ಕಂಪ್ನಿಯಿಂದ ಬಂದಿರೋದು ಸಿಕ್ಸ್ಟಿ ಫೈವ್ ಏನೋ ಸಮಥಿಂಗ್ ಏನೋ ವ್ಯಾಟು. ಸೊ ಇದು ಹಾಕಿದ್ರೆ ಒನ್ ಇಯರ್ ವಾರಂಟಿ ಎಲ್ಲ ಕೊಡ್ತೀವಿ ಹಾಗೆ ಅಂತ ಹೇಳಿದ್ರು. ಟೋಟಲ್ ಆಗಿ ಬಲ್ಪು ವಿತ್ ಅದು ವೈರಿಂಗ್ ಕಿಟ್ ಎಲ್ಲ ಸೇರಿ ನಿನಗೆ ತೌಸಂಡ್ ಸೆವೆನ್ ಹಂಡ್ರೆಡ್, ಅದರಿಂದ ಕಮ್ಮಿ ಹಾಕೊಡೋಕ್ಕಾಗೋದೇ ಇಲ್ಲ, ಚಾನ್ಸ್ ಇಲ್ಲ ಅಂದರು. ನಾನು ಬಿಫೋರ್ that bulb ತಂದಿದ್ನಲ್ಲ ಸರ್, ಅದನ್ನು ರೀಪ್ಲೇಸ್ ಮಾಡ್ಬಿಟ್ಟು ಬಂದ್ಬಿಡ್ತೀನಿ, ಸುಮ್ಮನೆ ನನಗೆ ದುಡ್ಡು ಎಷ್ಟಾಗುತ್ತಲ್ಲ ಅದಕ್ಕೇನೆ ಅವ್ರು ಹೇಳಿದ್ರು, ಹೊಳ್ಳಿ ನಮ್ಮ ಗಾಡಿಗೆ ಹೋಗಿದ್ದು ಬನ್ನಿ, ರೀಪ್ಲೇಸ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ಸರಿ, ನಾನು ಗಾಡಿ ತಗೊಂಡು ಹೊರಟೆ. ಅಲ್ಲೋಗಿ ಸರ್ ಹಿಂಗೆ ವೈರಿಂಗ್ ಕಿಟ್ ಹಾಕ್ತಾರಂತೆ, ಅದಕ್ಕೆ ಸೊ ಇದನ್ನು ರೀಪ್ಲೇಸ್ ಮಾಡಿಕೊಡಿ, ನನಗೆ ಅಮೌಂಟನ್ನು ರೀಫಂಡ್ ಮಾಡಿಕೊಡಿ ಅಂತ ಕೇಳಿದೆ. ವೈರಿಂಗ್ ಕಿಟ್ ನಮ್ಮ ಹತ್ರನೇ ಇದೆ, ಕೊಡ್ಲಾ ತೋರಿಸಿದ್ರು. ಆಮೇಲೆ ರೂಟ್ಸ್ ಅಂತ ಅಂದ್ಬಿಟ್ಟು ನಾನು ಅದೊಂದು ಕಂಪ್ನಿ ನೇಮ್ ನೋಡಿದೆ ಬಾಕ್ಸ್ ಮೇಲೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ನಾನು ನೋಡ್ತೀನಿ ಎಷ್ಟದು ಪ್ರೈಸ್ ಏನು, ಮತ್ತು ಯಾವ್ದ್ಯಾವ್ದು ಕಂಪ್ನಿ ಇದೆ. ಸೂಪರ್ ಮತ್ತು ರೂಟ್ಸ್ ಅನ್ನೋದು ಎರಡು ಕಂಪ್ನಿ ಎರಡು ಕಂಪ್ನಿ ಇದೆ. ಆ ಎರಡು ಕಂಪ್ನಿಲಿ ಈ ರೂಟ್ಸ್ ಅನ್ನೋದು ಸಿಕ್ಸ್ ಫಿಫ್ಟಿ ರುಪೀಸು, ಸೂಪರ್ ಅನ್ನೋದು ಸಿಕ್ಸ್ ಹಂಡ್ರೆಡ್ ರುಪೀಸ್. ಸೊ ಹಾಕ್ಸ್ಕೊಳ್ಳಿ, ಏನಾಗಲ್ಲ, ಏನು ವಾರಂಟಿ ಏನು ಬರಲ್ಲ, ಎಲ್ಲೂ ಯಾವುದಕ್ಕೂ ಬರಲ್ಲ, ಯಾರು ಹಾಕಿದ್ರು ಬರಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನೇನು ಅನ್ಕೊಂಡೆ, ಅಲ್ಲೋಗಿ ವಿಚಾರಿಸ್ತೀನಿ ತೌಸಂಡ್ ಸೆವೆನ್ ಹಂಡ್ರೆಡ್ ರುಪೀಸ್ ಎರಡರಿಂದ, ಇಲ್ಲಿ ಬರೀ ತೌಸಂಡ್ ಹಂಡ್ರೆಡ್ ರುಪೀಸ್ ಎರಡರಿಂದ. ಸೊ ಹಾಗಾಗಿ ಇವನೇನಪ್ಪ ಈ ರೇಂಜ್ಗೆ ಇದು ಮಾಡ್ತಿದ್ದಾನೆ. ಆಮೇಲೆ ನಾನೇ ಅಯ್ಯೋ ಸರಿ ಆಯ್ತು, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಫಿಟ್ ಮಾಡಿದ್ರು. ಸೊ ಹಾಗಾಗಿ ನಾನು ಗಾಡಿ ಇಸ್ಕೊಂಡೆಲ್ಲ ಇನ್ ಕೇಸ್ ಏನಾರು ಅವ್ರು ಏನಾರು ಕೇಳೋದಾಯ್ತು ಮತ್ತೊಂದಾಯ್ತು ಅಂತಂದ್ರೆ ಡೈರೆಕ್ಟಾಗಿ ಕೇಳೋರು, ಸರ್ ನಾನು ವರ್ಕ್ ಮಾಡಿದ್ದೀನಿ, ನನಗೊಂದು ಒಂದು ಒನ್ ಫಿಫ್ಟಿನೋ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಕೊಡಿ ಅಂತ ಕೇಳಿ ಕೊಡೋಣ. ಆದರೆ ನೀವು ಬೇರೆಯವರು ಯಾರು ಎಲ್ಲೋ ಬೇರೆ ಬೇರೆ ಕಡೆಯಿಂದ ಬಂದಿರ್ತಾರೆ ಅನ್ಕೊಳ್ಳಿ, ಬೇರೆ ಫಾರ್ ಎಕ್ಸಾಂಪಲ್ ಯಾವುದೋ ಬೇರೆ out of state out of ಕಂಟ್ರಿನೋ ಎಲ್ಲೋ ಯಾರೋ ಬರ್ತಾರೆ ಅನ್ಕೊಳ್ಳಿ, ಇನ್ ಕೇಸ್ ಏನೋ ಅವರು ಅವ್ರಿಗೆ ನೀವು ಇದೇ ರೀತಿ ನಾವು ಮೆಸೇಜ್ ಕೊಡೋದು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ನಾವು ಅವ್ರ ಖುಷಿಗೆ ನಾವು ಭಂಗ ಮಾಡೋದಕ್ಕೆ ಇಷ್ಟಪಡಲ್ಲ. ಅವ್ರ ವಿಚಾರ ಏನಾರ ಮಾಡ್ಕೊಳ್ಳಿ. ಸೊ ನನಗಾಗಿದ್ದ ಎಕ್ಸ್ಪೀರಿಯನ್ಸನ್ನು ನಾನು ಶೇರ್ ಮಾಡ್ತಾ ಅಲೈನ್ಮೆಂಟ್ ಹತ್ರ ಬಂದಿದ್ದೀನಿ. ಸೊ ಅಲೈನ್ಮೆಂಟ್ ಮಾಡ್ಸೋಣ ನೋಡೋಣ ಅಲೈನ್ಮೆಂಟ್ ಹತ್ರ. ಸೊ ಅದೇ ಅವ್ರು ಎತ್ಕೊಂಡು ಹೋಗ್ತಿದ್ದಾರೆ, ಅದನ್ನು ಒಂದ್ಸತಿ ಚೆಕಪ್ ಮಾಡ್ಕೊಂಬರೋಕ್ಕೆ ಹೇಗಿದೆ. ಇಲ್ಲಿ ವೀಲ್ ಅಲೈನ್ಮೆಂಟ್ ಆಗ್ತಿದೆ, ರೀಪ್ಲೇಸ್ಮೆಂಟ್ ಮಾಡ್ತಿದ್ದಾರೆ.
ಸೊ ಗೈಸ್, ಕಾರ್ನ ಕ್ಲೀನಿಂಗ್ ವಾಷಿಂಗ್ ಬಿಟ್ಬಿಟ್ಟು ಅದ್ರೊಳಗಡೆ ಇರೋ ಥಿಂಗ್ಸ್ನೆಲ್ಲ ತೊಗೊಂಡು ಮನೆ ಕಡೆ ಹೊರಡ್ತಾ ಇದ್ವಿ. ಬನ್ನಿ, ಆಮೇಲಿಂದ ಬಂದು ಊಟ ಎಲ್ಲ ಆದಮೇಲೆ ಬಂದು ಕಾರ್ನ ಪಿಕ್ ಮಾಡಿ. ಮಿನಿ ಪೂಜಾರಪ್ಪ, ಚಿಕ್ಕ ಪೂಜಾರಪ್ಪ ಬೆಳಗ್ಗೆ ಬಂದಿದ್ರಲ್ಲ ಅವ್ರ ಮೊಮ್ಮಗ. ಫುಲ್ಲು ಜೋಶಾಗಿ ಡ್ಯಾನ್ಸು. ಪಾಪ ಹುಡುಗ ಭಯ ಬೀಳ್ತಿದ್ದಾನೆ ಟೀಚರ್ಸ್ ನೋಡಿ.
ಗಡ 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 ಅಂತ ನಡುಗ್ತಾರೆ. ಕೇಳೋದೇ ಇಲ್ಲ.
ಕಳಸನು ಸಡ್ಲು.
ಗುರು ಯಾರು?
ಕಿರೀಟ ನೋಡು, ಶ್ರೀ ಶ್ರೀ ವಿದ್ಯಾಗಣಪತಿಗೆ ಒಯ್ದವ್ನೆ ಒಯ್ದವ್ರಪ್ಪ ಒಯ್ದವ್ರೆ ಬತ್ತಾನ್ರಪ್ಪ ಬತ್ತಾನೆ.
ಗಣೇಶನ್ ಕೂಡ ಬಿಟ್ಟಾಯಿತು, ಗಾಡಿ ಕೂಡ ವಾಶ್ ಆಗಿದೆ, ಮಂತ್ರಾಲಯಕ್ಕೆಲ್ಲ ಪ್ಯಾಕ್ ಮಾಡಾಗಿದೆ. ಆನ್ the way ಮಂತ್ರಾಲಯ ಸಿಗೋಣ in next video part two. Okay friends, bye.